ಅಶ್ಲೀಲ ವಿಡಿಯೋ ಲೈಂಗಿಕ ದೌರ್ಜನ್ಯ ಪ್ರಕರಣದ ಮೋಸ್ಟ್ ವಾಂಟೆಡ್ ಆರೋಪಿ prajwal revanna ವಿದೇಶಕ್ಕೆ ಪರಾರಿಯಾಗಿ 19 ದಿನಗಳಾಯಿತು. 19 ದಿನ ಕಳೆದರೂ ಕೂಡ ಪ್ರಜ್ವಲ್ ರೇವಣ್ಣನ ಪತ್ತೆ ಇಲ್ಲ. ವಿದೇಶಕ್ಕೆ ಪರಾರಿಯಾಗಿರ್ತಕ್ಕಂಥ ಈ ಆರೋಪಿ ಪ್ರಜ್ವಲ್ ರೇವಣ್ಣನನ್ನು ಅರೆಸ್ಟ್ ಮಾಡಬೇಕು ಅಂತ ಹೇಳಿ SIT ತಂಡ ನಿರಂತರವಾಗಿ ಪ್ರಯತ್ನ ಮಾಡ್ತಾ ಇದೆ. ಆದರೆ ಬ್ಲೂ ಕಾರ್ನರ್ ನೋಟಿಸ್ಗೂ ಕೂಡ ಆರೋಪಿ ತಲೆ ಕೆಡಿಸಿಕೊಂಡಂತೆ ಕಾಣಿಸ್ತಾ ಇಲ್ಲ. ಜರ್ಮನಿಯ ಮ್ಯೂನಿಚ್ನಿಂದ ಬೆಂಗಳೂರಿಗೆ ಬರೋದಕ್ಕೆ ಟಿಕೆಟ್ ಬುಕ್ ಆಗಿದೆ ಅಂತ ಹೇಳಿ ಆಗಾಗ ಈ prajwal revanna ಬುಕ್ ಮಾಡಿದ್ದಾನೆ ಎನ್ನಲಾದಂಥ ಒಂದು ಟಿಕೆಟ್ ಆಚೆ ಬರುತ್ತೆ, ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತೆ. ಟಿಕೆಟ್ ಬುಕ್ ಮಾಡಿದ್ದನ್ನು ನೋಡಿ, ಮ್ಯೂನಿಚಿಂದ ಹೊರಟಿದ್ದನ್ನು ನೋಡಿ, ಬೆಂಗಳೂರು ಕಡೆಗೆ ಬರ್ತಾ ಇದ್ದಾನೆ ನೋಡಿ, ಈ ಥರದ್ದೆಲ್ಲ ಬರ್ತಾ ಇದೆ. ಆದರೆ ಇಲ್ಲಿಯವರೆಗೂ ಈ ವಿಮಾನವನ್ನೇ ಇವನು ಹತ್ತಿಲ್ಲ ಅಂತ ಪ್ಯಾಸೆಂಜರ್ ಲಿಸ್ಟ್ನಲ್ಲಿ ಪ್ರಜ್ವಲ್ ಹೆಸರಿಲ್ಲ ಅನ್ನೋದು ತಿಳಿದು ಬರ್ತಾ ಇದೆ. ಪ್ರಜ್ವಲ್ ವಿಮಾನ ಹತ್ತದೆ ಟಿಕೆಟ್ ಹಣವನ್ನು ಕೂಡ ಪಡೆಯದೇ ಗೊಂದಲ ಮೂಡಿಸ್ತಾ ಇದ್ದಾನೆ ಅಂತ. ಈಗ ಬರ್ತಾನೆ ಆಗ ಬರ್ತಾನೆ ಅಂತ ಹೇಳಿ SIT ಪೊಲೀಸರಿಗೋ SIT ತಂಡದವ್ರಿಗೋ ಪೊಲೀಸರಿಗೋ ಬೆಂಗಳೂರು ಏರ್ಪೋರ್ಟಿಗೆ ಬರಬಹುದು ಅವನು, ಆವಾಗ ಹಿಡ್ಕೊಂಬಿಡೋಣ, ಡೆಲ್ಲಿಗೆ ಬರಬಹುದು ಹಿಡ್ಕೊಳ್ಳೋಣ, ಚೆನ್ನೈಗೆ ಬರಬಹುದು, ಈ ಥರದ್ದು ಒಂದಷ್ಟು ವಿಚಾರಗಳಿದೆ ಇಲ್ಲಿ. ಎಲ್ಲೋ ಸಿಗ್ತಾನೆ ಅಂಥೇಳಿ. ಆದರೆ ಕಾದಿದ್ದೇ ಬಂತು, ಇಲ್ಲಿವರೆಗೂ ಅವನು ಸಿಕ್ಕಿಲ್ಲ. ಟಿಕೆಟ್ ಎಷ್ಟು ಅಂದ್ಕೊಂಡಿದ್ದೀರಾ? 3.5 ಲಕ್ಷ ರೂಪಾಯಿ ಒಂದು ಟಿಕೆಟು. ಬಿಸ್ನೆಸ್ ಕ್ಲಾಸ್ ಟಿಕೆಟು ಮ್ಯೂನಿಚಿಂದ ಇಂಡಿಯಾಗೆ ಬರಬೇಕು ಅಂತ ಹೇಳಿದ್ರೆ 3.5 ಲಕ್ಷ ಖರ್ಚಾಗುತ್ತೆ. ಲುಫ್ತಾನ್ಸಾ ಏರ್ಲೈನ್ಸ್ ಫ್ಲೈಟ್ LH 764, ಇದರಲ್ಲಿ ಬಿಸ್ನೆಸ್ ಕ್ಲಾಸ್ನ ಕ್ಯಾಟಗರಿಯಲ್ಲಿ 6G ಈ ಸೀಟನ್ನು prajwal revanna ಬುಕ್ ಮಾಡಿದ್ದ ಅಂತ ಮಾಹಿತಿ. ಆದರೆ ವಿಮಾನ ಹತ್ತನೂ ಇಲ್ಲ ಇವನು, ಟಿಕೆಟ್ ಕ್ಯಾನ್ಸಲ್ ಮಾಡ್ತಾ ಇದ್ದಾನೆ, ಟಿಕೆಟ್ ಹಣ ಕೂಡ ಇವನು ವಾಪಸ್ ಪಡ್ಕೊಂಡಿಲ್ಲ. ಇನ್ನೂ ಒಂದು ವಿಚಾರದಲ್ಲಿ ಸಾಕಷ್ಟು ಗೊಂದಲ ಈಗ ಉಂಟಾಗ್ತಾ ಇದೆ.